ನಮಸ್ಕಾರ, Sandeep Kumar Hiremath. 786 ನೋಟುಗಳು, 456 ನೋಟುಗಳು, 369 ನೋಟುಗಳು, 111, 222, 333, 444, 555, 666, 777, 888, 999, 003, 006, 009 ಈ ನಂಬರಿರ ನೋಟುಗಳು 10 ರೂಪಾಯಿ, 20 ರೂಪಾಯಿ, 50 ರೂಪಾಯಿ, 100 ರೂಪಾಯಿ, 200 ರೂಪಾಯಿ, 500 ರೂಪಾಯಿ ನೋಟುಗಳು ಸಿಕ್ಕರೆ ಸ್ಟಾರ್ಟಿಂಗ್ 3 ಡಿಜಿಟನ್ನು ಬಂದಿರಲಿ, ಎಂಡಿಂಗ್ 3 ಡಿಜಿಟನ್ನು ಬಂದಿರಲಿ, ಮಧ್ಯದಲ್ಲನ್ನು 3 ಡಿಜಿಟ್ ಬಂದಿರಲಿ, ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಿಡಿ. ಯಾವ ರೀತಿ ಪರಿಹಾರಗಳು ಈ ನೋಟುಗಳು ಇಟ್ಕೊಂಡು ಯಾವ ರೀತಿ ಪರಿಹಾರಗಳು ಮಾಡ್ಕೊಬೇಕು ಅಂತ ನನ್ನ ಚಾನಲ್ ಒಳಗಡೆ ಸಾಕಷ್ಟು ಪರಿಹಾರಗಳು ಕೊಟ್ಟಿದ್ದೀನಿ. ಆ ರೀತಿ ಪರಿಹಾರಗಳು ಮಾಡಿಕೊಂಡು ಈ ನೋಟುಗಳು ಇಟ್ಕೊಂಡು ಸುಖವಾಗಿ ಸಂತೋಷವಾಗಿ ಬಾಳಿ. ಯಾಕೆಂದರೆ ಜೀವನದಲ್ಲಿ ಇದು ಕಲಿಯುಗ, ಕಲಿಯುಗದಲ್ಲಿ ಆರೋಗ್ಯ ದುಡ್ಡು ಎರಡೇ ನಡೆಯೋದು. ಎಲ್ಲಿವರೆಗೂ ಆರೋಗ್ಯ ಇರುತ್ತೋ, ಎಲ್ಲಿವರೆಗೂ ದುಡ್ಡಿರುತ್ತೋ, ಜೇಬಲ್ಲಿ ವೆನಿಟಿ ಬ್ಯಾಗು, ಕ್ಯಾಶ್ ಬಾಕ್ಸು, ಗಲ್ಲಾ ಪೆಟ್ಟಿಗೆ ಒಳಗಡೆ ಬ್ಯಾಂಕ್ ಅಕೌಂಟಲ್ಲಿ ಅಲ್ಲಿವರೆಗೂ ನಮಗೆ ಮರ್ಯಾದೆಗಳಿರುತ್ತೆ. ಮನೆಯಲ್ಲಿರೋರು ಫ್ಯಾಮಿಲಿಗಳಾಗಲಿ ಎಲ್ಲರೂ ಆಗಲಿ ಗೌರವ ಕೊಡ್ತಾರೆ, ಮಾತಾಡಿಸ್ತಾರೆ. ಎಲ್ಲಿವರೆಗೂ ಆರೋಗ್ಯ, ಎಲ್ಲಿವರೆಗೂ ದುಡ್ಡಿರುತ್ತೋ, ಎಲ್ಲಿವರೆಗೂ ಅಧಿಕಾರ ಇರುತ್ತೋ ಅಲ್ಲಿವರೆಗೂ ಈ ನಮ್ಮ ಕಲಿಯುಗದಲ್ಲಿ ನಮ್ಮ ಆಟಗಳು ನಡೀತವೆ. ಇಲ್ಲಾಂದರೆ ಆಟ ಬಂದ್ ಹೇಳ್ತಾ ಇದ್ದೀನಿ. ಅದಕ್ಕೋಸ್ಕರ ನಿಮಗೋಸ್ಕರನೇ ಉಚಿತವಾಗಿ ಎಲ್ಲ ಪರಿಹಾರಗಳು ನನ್ನ ಚಾನಲಲ್ಲಿ ಕೊಟ್ಟಿದ್ದೀನಿ. ಈ ನೋಟುಗಳು ಸಿಕ್ಕರೆ ಆ ರೀತಿ ಪರಿಹಾರಗಳು ಮಾಡ್ಕೊಂಡು ಸುಖವಾಗಿರಿ. ಇಲ್ಲ ಗುರುಗಳೇ, ನೀವೇ ಹೇಳ್ಕೊಡ್ಬೇಕು ಮನೆಯಲ್ಲಿ ಯಾವ ರೀತಿ ತಂತ್ರ ಮಂತ್ರ ಪೂಜೆ ವಿಧಿವಿಧಾನ ಮಾಡೋದು ಅಂತಂದರೆ ಫೋನ್ ಮಾಡಿ ಹೇಳ್ಕೊಡ್ತೀನಿ. ಅದಕ್ಕೆ ಕನ್ಸಲ್ಟೇಷನ್ ಫೀಸ್ ಅಂತ ಇರುತ್ತೆ, ಕೊಡಬೇಕಾಗುತ್ತೆ. ನಮಸ್ಕಾರ.